ನಮಸ್ಕಾರ, ಶುಭೋದಯ. Welcome to Yoyo Kannada. karnataka ದ ಸಾರಿಗೆ KSRTC ಹೆಸರು ಬಳಕೆಯನ್ನು ಪ್ರಶ್ನಿಸಿ Kerala ಆರ್ಟಿಸಿ ಸಲ್ಲಿಸಿದ ಅರ್ಜಿಯನ್ನ ಮದ್ರಾಸ್ ಹೈಕೋರ್ಟ್ ವಜಾ ಮಾಡಿದೆ. ಈ ಮೂಲಕ karnataka KSRTC ಗೆ ಜಯ ಸಿಕ್ಕಿದ್ದು Kerala ಕ್ಕೆ ಭಾರಿ ಮುಖಭಂಗ ಆದಂತಾಗಿದೆ. 2 ವರ್ಷಗಳ ಹಿಂದೆ KSRTC ಯ ಆಡಳಿತವು Kerala ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಟ್ರೇಡ್ ಮಾರ್ಕ್ ಅನ್ನ ರಿಜಿಸ್ಟರ್ ಮೂಲಕ KSRTC ಹೆಸರು ನಮ್ಮದು ಎಂದು ಹೇಳಿಕೊಂಡಿತ್ತು. karnataka ಹಾಗೂ Kerala ಸಾರಿಗೆ ಬಸ್ಗಳ ಹೆಸರು KSRTC ಅಂತ ಇತ್ತು. ಅದಕ್ಕೆ ಈ ಹೆಸರು ಬದಲಾವಣೆ ಮಾಡಿಕೊಳ್ಳಲು Kerala ಆಗಾಗ karnataka ದ ವಿರುದ್ಧ ತರಾಟೆಗೆ ಬರುತ್ತಿತ್ತು. ಅಷ್ಟೇ ಅಲ್ಲದೆ ಇದನ್ನು ಪ್ರಶ್ನಿಸಿ ತಕರಾರು ಕೂಡ ಸಲ್ಲಿಕೆ ಮಾಡಿದ್ದು, ಇದನ್ನು ಇಂದು ಮದ್ರಾಸ್ ಹೈಕೋರ್ಟ್ ವಜಾ ಮಾಡಿದೆ. ಇದರಿಂದ ಕೆಣಕಿದ Kerala ಕೊನೆಗೂ ಮುಖಭಂಗಕ್ಕೆ ಒಳಗಾಗಿದೆ. 1973ರಲ್ಲಿ ಮೈಸೂರು ಎಂದಿದ್ದ ರಾಜ್ಯದ ಹೆಸರನ್ನ karnataka ಎಂದು ಬದಲಾಯಿಸಲಾಯಿತು. ನಂತರ ಮೈಸೂರು ಸಾರಿಗೆ ಸಂಸ್ಥೆಯನ್ನ KSRTC ಎಂದು ಬದಲಾಯಿಸಲಾಯಿತು. ಅಂದಿನಿಂದ KSRTC ಮತ್ತು ಲೋಗೋಗಾಗಿ Kerala ರಾಜ್ಯ ಸಾರಿಗೆ ಸಂಸ್ಥೆಯ ನಡುವೆ ತೀವ್ರ ಪೈಪೋಟಿ ಏರ್ಪಟ್ಟಿದೆ. ಆದರೆ KSRTC ಯ ಹೆಸರು ಮತ್ತು ಲೋಗೋ ಬಳಕೆಗೆ ಸಂಬಂಧಿಸಿದಂತೆ Kerala ದೊಂದಿಗಿನ ಕಾನೂನು ಹೋರಾಟದಲ್ಲಿ karnataka ಇದೀಗ ಗೆದ್ದಿದೆ. ಈ ತೀರ್ಪು karnataka KSRTC ಗೆ ಒಂದು ದೊಡ್ಡ ಗೆಲುವಾಗಿದೆ. ಇದು karnataka ದ ಸಾರಿಗೆ ವ್ಯವಸ್ಥೆ ಗೌರವವನ್ನು ಉಳಿಸಿದೆ. ಆದರೆ Kerala ಕ್ಕೆ ಇದು ಒಂದು ಭಾರಿ ಮುಖಭಂಗ ಅಂತ ಹೇಳಬಹುದು. ಈ ತೀರ್ಪಿನಿಂದಾಗಿ karnataka ಮತ್ತು Kerala ಸಾರಿಗೆ ಬಸ್ಗಳ ಹೆಸರುಗಳಲ್ಲಿ ಕೆಲವು ಬದಲಾವಣೆಗಳು ಬರಬಹುದು. Kerala ಸಾರಿಗೆಯು ತಮ್ಮ ಹೆಸರನ್ನ ಬದಲಾಯಿಸಬಹುದು ಅಥವಾ KSRTC ಹೆಸರನ್ನ ಬಳಸುವುದನ್ನ ನಿಲ್ಲಿಸಬಹುದು. ಒಟ್ಟಿನಲ್ಲಿ ರಾಜ್ಯಕ್ಕೆ ಒಂದು ಕಡೆಯಿಂದ ತಮಿಳುನಾಡು ಕಾವೇರಿ ವಿಚಾರದಲ್ಲಿ ಖ್ಯಾತೆ ತೆಗೆಯುತ್ತಾ ಇದ್ರೆ, ಮತ್ತೊಂದು ಕಡೆ Kerala ನಮ್ಮ ಕರುನಾಡ ಸಾರಿಗೆಯ KSRTC ಹೆಸರನ್ನ ಬದಲಾಯಿಸುವಂತೆ ತಕರಾರು ತೆಗೆಯುತ್ತಲೇ ಇತ್ತು. ಆದರೆ ಇಂದು ಮದ್ರಾಸ್ ಹೈಕೋರ್ಟ್ Kerala ಸಲ್ಲಿಸಿದ ತಕರಾರು ಅರ್ಜಿಯನ್ನ ತಿರಸ್ಕರಿಸುವ ಮೂಲಕ ಈ ಸಮಸ್ಯೆಗೆ ಫುಲ್ ಸ್ಟಾಪ್ ಇಟ್ಟಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.